ನಿಮ್ಗೆ ಶುಭವಾಗಲಿ ಎಂದು ಹಾರೈಸುತ್ತೇನೆ. ನಿಮ್ಮ ಮನೆಯ ದೇವಾಲಯದಲ್ಲಿ ಒಂದು ಬಟ್ಟಲು ನೀರನ್ನು ಹೇಗೆ ಇಡಬೇಕು ಎಂದು ತಿಳಿಯಿರಿ. ಮನೆಯ ದೇವಾಲಯದಲ್ಲಿ ಬಟ್ಟಲು ಯಾವ ಲೋಹದಿಂದ ಇರಬೇಕು? ತಾಮ್ರದಿಂದಲೋ ಅಥವಾ ಹಿತ್ತಾಳೆಯಿಂದಲೋ? ಕೆಲವರು ಮಾಡುವ ತಪ್ಪುಗಳಿಂದ ಜೀವನದಲ್ಲಿ ಕೆಟ್ಟ ಶಕುನಗಳು ಬರುತ್ತವೆ. ಅಂತಹ ತಪ್ಪುಗಳನ್ನು ನೀವು ಎಂದಿಗೂ ಮಾಡಬೇಡಿ. ಇಲ್ಲದಿದ್ದರೆ ಮನೆಯಲ್ಲಿ ಸಂಪತ್ತು ಕರಗುತ್ತದೆ. ಮನೆಯ ದೇವಾಲಯದಲ್ಲಿ ನೀರಿನ ಬಟ್ಟಲನ್ನು ಹೇಗೆ ಇಡಬಾರದು ಎಂದು ತಿಳಿಯಿರಿ. ಇನ್ನು ಮನೆಯಲ್ಲಿ ದೀಪ ಯಾವ ವಸ್ತುವಿನಿಂದ ಇರಬೇಕು? ತಾಮ್ರ, ಕಬ್ಬಿಣ, ಹಿತ್ತಾಳೆ, ಕಂಚು, ಸ್ಟೀಲ್ ಅಥವಾ ಮಣ್ಣು. ಕೆಲವರು ಮನೆಯ ದೇವಾಲಯದಲ್ಲಿ ದೀಪವನ್ನು ತಪ್ಪಾಗಿ ಇಟ್ಟು ಮನೆಯನ್ನು ಕಷ್ಟಗಳಿಗೆ ತಳ್ಳುತ್ತಾರೆ. ದೀಪ ಹಚ್ಚುವ ದೀಪದ ಬತ್ತಿ ಯಾವುದರಿಂದ ಮಾಡಬೇಕು? ಕಚ್ಚಾ ಹತ್ತಿ ಅಥವಾ ಕೈಗೆ ಕಟ್ಟುವ ದಾರದಿಂದಲೋ? ಕೆಲವರು ದೀಪ ಹಚ್ಚುವಾಗ ದೊಡ್ಡ ತಪ್ಪುಗಳನ್ನು ಮಾಡುತ್ತಾರೆ. ಅಂತಹ ತಪ್ಪುಗಳಿಂದ ಪಿತೃ ದೋಷ, ಶನಿ ದೋಷ, ಕಾಲಸರ್ಪ ದೋಷ, ಮಂಗಳ ದೋಷ ಬರುತ್ತವೆ. ಅಷ್ಟೇ ಅಲ್ಲದೆ ಬಡತನವೂ ಮನೆಯನ್ನು ಆವರಿಸುತ್ತದೆ. ಕೆಲವರು ಈ ವಿಡಿಯೋವನ್ನು ಮಧ್ಯದಲ್ಲೇ ಬಿಡುತ್ತಾರೆ. ಹಾಗೆ ಮಾಡಬೇಡಿ. ಲಕ್ಷ್ಮೀದೇವಿಗೆ ಅವಮಾನವಾಗದಂತೆ ನೋಡಿಕೊಳ್ಳಿ. ಅನೇಕರು ಕೇಳಿದ ಪ್ರಶ್ನೆಗಳು: ಮುಖ್ಯ ದ್ವಾರದ ಮೇಲೆ ನೀರು ಚಿಮುಕಿಸಲು ಸರಿಯಾದ ಸಮಯ ಯಾವುದು? ಸರಿಯಾದ ವಿಧಾನ ಯಾವುದು? ಯಾವಾಗ ನೀರು ಚಿಮುಕಿಸಬೇಕು? ಮುಖ್ಯ ದ್ವಾರದ ಮೇಲೆ ನೀರು ಚಿಮುಕಿಸಲು ಸ್ನಾನ ಮಾಡುವುದು ಕಡ್ಡಾಯವೇ ಅಥವಾ ಸ್ನಾನ ಮಾಡದೆ ಚಿಮುಕಿಸಬಹುದೇ? ಗುಡಿಸಿದ ನಂತರ ಅಥವಾ ಗುಡಿಸುವ ಮೊದಲು ನೀರು ಚಿಮುಕಿಸಬೇಕೇ? ಇನ್ನೊಂದು ಪ್ರಶ್ನೆ, ಋತುಸ್ರಾವದ ಸಮಯದಲ್ಲಿ ಮನೆಯ ದ್ವಾರದ ಮೇಲೆ ನೀರು ಚಿಮುಕಿಸಬಹುದೇ? ದೀಪ ಹಚ್ಚಬಹುದೇ? ಮುಖ್ಯ ದ್ವಾರದ ಮೇಲೆ ನೀರನ್ನು ಮನೆಯ ಒಳಗಿನಿಂದ ಚಿಮುಕಿಸಬೇಕೇ ಅಥವಾ ಹೊರಗಿನಿಂದಲೇ? ಈ ಎಲ್ಲಾ ಸಂದೇಹಗಳು ಇಂದು ನಿವಾರಣೆಯಾಗುತ್ತವೆ. ಫ್ಲಾಟ್ನಲ್ಲಿ ವಾಸಿಸುವವರು, ಬಾಡಿಗೆ ಮನೆಯಲ್ಲಿ ಒಂದೇ ಕೋಣೆಯಲ್ಲಿ ವಾಸಿಸುವವರು ಈ ಉಪಾಯಗಳನ್ನು ಹೇಗೆ ಮಾಡಬೇಕು? ಮುಖ್ಯ ದ್ವಾರದ ಮೇಲೆ ದೀಪ, ನೀರನ್ನು ಎಲ್ಲಿ ಚಿಮುಕಿಸಬೇಕು? ಈ ವಿಡಿಯೋ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವಾಗಿರುತ್ತದೆ. ಮೊದಲಿಗೆ ಮನೆಯ ಒಳಗೆ ಮತ್ತು ಹೊರಗೆ ದೀಪವನ್ನು ಬೆಳಗಿಸುವುದರಿಂದ ಆಗುವ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ಮನೆಯ ಹೊರಗೆ ದೀಪವನ್ನು ಬೆಳಗಿಸುವುದರಿಂದ 5 ಅದ್ಭುತ ಪ್ರಯೋಜನಗಳಿವೆ. ಹಿಂದೂ ಸಂಪ್ರದಾಯದಲ್ಲಿ ಪೂಜೆಯ ಸಮಯದಲ್ಲಿ ದೀಪವನ್ನು ತಪ್ಪದೇ ಬೆಳಗಿಸುತ್ತೇವೆ. ತುಪ್ಪ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸುತ್ತಾರೆ. ಎಣ್ಣೆಯಿಂದಲೂ ಕೆಲವರು ದೀಪವನ್ನು ಬೆಳಗಿಸುತ್ತಾರೆ. ದೀಪವನ್ನು ಬೆಳಗಿಸುವುದು ಕೇವಲ ಸಂಪ್ರದಾಯವಲ್ಲ. ಮನೆಯ ಒಳಗೆ ಮತ್ತು ಹೊರಗೆ ದೀಪವನ್ನು ಬೆಳಗಿಸುವುದರಿಂದ ಅನೇಕ ಲಾಭಗಳುಂಟಾಗುತ್ತವೆ. 5 ದೊಡ್ಡ ಪ್ರಯೋಜನಗಳನ್ನು ಈಗ ತಿಳಿದುಕೊಳ್ಳೋಣ. ಮೊದಲನೆಯದು, ಕತ್ತಲೆಯನ್ನು ದೂರ ಮಾಡುತ್ತದೆ. ಮನೆಯಲ್ಲಿ ದೀಪವನ್ನು ಬೆಳಗಿಸಿದರೆ ಕತ್ತಲೆ ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತದೆ. ದೀಪವನ್ನು ಬೆಳಗಿಸುವ ಸ್ಥಳದಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಸಕಾರಾತ್ಮಕ ಶಕ್ತಿ ಇದ್ದರೆ ದೇವರ ಸಾನ್ನಿಧ್ಯವಿರುತ್ತದೆ. ಸಂಜೆ ಅಥವಾ ರಾತ್ರಿ ದೀಪ ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿಗಳು ಮನೆಗೆ ಬರುವುದಿಲ್ಲ. ತುಪ್ಪದಿಂದ ಹಚ್ಚಿದ ದೀಪ ಆರಿದ ನಂತರ 4 ಗಂಟೆಗಳ ಕಾಲ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಎರಡನೆಯದು, ವೈಜ್ಞಾನಿಕವಾಗಿಯೂ ಲಾಭವಾಗುತ್ತದೆ. ತುಪ್ಪ ಅಥವಾ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿದರೆ ಅದರ ಹೊಗೆಯಿಂದ ಮನೆಯಲ್ಲಿ ಸಾತ್ವಿಕತೆ ಹೆಚ್ಚುತ್ತದೆ. ವಾತಾವರಣದಲ್ಲಿರುವ ಹಾನಿಕಾರಕ ಕಣಗಳು ನಾಶವಾಗುತ್ತವೆ. ಮೂರನೆಯದು, ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ. ಬೆಳಿಗ್ಗೆ ಸಂಜೆ ದೀಪ ಹಚ್ಚಿದರೆ ಲಕ್ಷ್ಮೀದೇವಿಯ ಅನುಗ್ರಹ ಲಭಿಸುತ್ತದೆ. ಮನೆಯಲ್ಲಿ ಸುಖ ಸಮೃದ್ಧಿ ತುಂಬುತ್ತದೆ. ದೀಪದ ಜ್ವಾಲೆಯನ್ನು ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ದೀರ್ಘಾಯುಷ್ಯ ಲಭಿಸುತ್ತದೆ. ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಧನ ಸಂಪತ್ತು ಹೆಚ್ಚುತ್ತದೆ. ದೀಪ ಕತ್ತಲೆಯನ್ನು ಹೋಗಲಾಡಿಸುವುದಲ್ಲದೆ ನಮ್ಮ ಜೀವನದ ಕತ್ತಲೆಯನ್ನು ಕೂಡ ಬೆಳಕಿಗೆ ತರುತ್ತದೆ. ನಾಲ್ಕನೆಯದು, ರೋಗಗಳನ್ನು ದೂರ ಮಾಡುತ್ತದೆ. ಮನೆಯಲ್ಲಿ ದೀಪ ಹಚ್ಚಿದರೆ ರೋಗಗಳು ಹತ್ತಿರ ಸುಳಿಯುವುದಿಲ್ಲ. ಕುಟುಂಬದ ಸದಸ್ಯರೆಲ್ಲರೂ ಆರೋಗ್ಯವಾಗಿರುತ್ತಾರೆ. ಮುಖ್ಯವಾಗಿ ದೀಪದೊಂದಿಗೆ ಒಂದು ಲವಂಗವನ್ನು ಸೇರಿಸಿ ಹಚ್ಚಿದರೆ ಅದರ ಪರಿಣಾಮ ದ್ವಿಗುಣಗೊಳ್ಳುತ್ತದೆ. ಚರ್ಮ ರೋಗಗಳನ್ನು ನಿವಾರಿಸುವ ಗುಣಗಳು ಇದರಲ್ಲಿ ಇವೆ. ತುಪ್ಪದ ದೀಪವನ್ನು ಹಚ್ಚುವುದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಐದನೆಯದು, ಶುಭ ಶಕ್ತಿಗಳನ್ನು ಆಕರ್ಷಿಸುತ್ತದೆ. ಸನಾತನ ಧರ್ಮದ ಪ್ರಕಾರ ಬೆಳಿಗ್ಗೆ ಮತ್ತು ಸಂಜೆ ದೀಪ ಹಚ್ಚುವ ಮನೆಯಲ್ಲಿ ಕತ್ತಲೆಯ ನೆರಳು ಕೂಡ ಇರುವುದಿಲ್ಲ. ಅಂತ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸಿರುತ್ತದೆ. ದೀಪವು ಶುಭ ಶಕ್ತಿಗಳನ್ನು ಅಯಸ್ಕಾಂತದಂತೆ ಆಕರ್ಷಿಸುತ್ತದೆ. ಇದು ತುಂಬಾ ಶುಭಕರವಾದ ವಿಷಯ. ಈಗ ಮುಖ್ಯ ದ್ವಾರದ ಮೇಲೆ ನೀರು ಚಿಮುಕಿಸುವ ಸಮಯ ಮತ್ತು ಪದ್ಧತಿಯನ್ನು ತಿಳಿದುಕೊಳ್ಳೋಣ. ಮೊದಲು ರಾತ್ರಿ ಮಲಗುವ ಮುನ್ನ ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿ. ತಾಮ್ರ, ಹಿತ್ತಾಳೆ, ಸ್ಟೀಲ್ ಅಥವಾ ಬೆಳ್ಳಿ ನಿಮ್ಮ ಬಳಿ ಇರುವ ಪಾತ್ರೆಯನ್ನು ಬಳಸಿ. ಅದಕ್ಕೆ ಸ್ವಲ್ಪ ಗಂಗಾಜಲ ಬೆರೆಸಿ. ಗಂಗಾಜಲ ಇಲ್ಲದಿದ್ದರೆ ಶುದ್ಧವಾದ ನೀರಿನಿಂದಲೇ ತುಂಬಿಸಿ. ಈ ಬಟ್ಟಲನ್ನು ರಾತ್ರಿಯಿಡೀ ನಿಮ್ಮ ಅಡುಗೆಮನೆಯಲ್ಲಿ ಇಡಿ. ಮರುದಿನ ಬೆಳಿಗ್ಗೆ ಎದ್ದ ತಕ್ಷಣ ಈ ನೀರನ್ನು ಮುಖ್ಯ ದ್ವಾರದ ಮೇಲೆ ಚಿಮುಕಿಸಿ. ಈ ನೀರನ್ನು ಚಿಮುಕಿಸುವುದರಿಂದ ಮನೆಯಲ್ಲಿರುವ ಸಮಸ್ಯೆಗಳು ದೂರವಾಗುತ್ತವೆ. ನಕಾರಾತ್ಮಕ ಶಕ್ತಿಗಳು, ಆರ್ಥಿಕ ತೊಂದರೆಗಳು, ವಾಸ್ತು ದೋಷಗಳು ನಿವಾರಣೆಯಾಗುತ್ತವೆ. ಪಿತೃದೋಷ, ಗ್ರಹ ದೋಷಗಳು ಸಹ ನಾಶವಾಗುತ್ತವೆ. ಕೆಲವರು ಕೇಳುತ್ತಾರೆ, ನಮ್ಮ ಮನೆಯಲ್ಲಿ ಯಾರೋ ಮಾಡಿದ ಕೆಟ್ಟ ಕೆಲಸದಿಂದ ಸಮಸ್ಯೆಗಳು ಬರುತ್ತಿವೆ ಎಂದು. ಅಂತಹ ತಾಂತ್ರಿಕ ಪ್ರಭಾವಗಳು, ದೃಷ್ಟಿ ದೋಷ ಸಹ ಈ ನೀರನ್ನು ಚಿಮುಕಿಸುವುದರಿಂದ ಹೋಗುತ್ತವೆ. ಈ ಉಪಾಯವು ಶಾಸ್ತ್ರಗಳಲ್ಲಿ ಹೇಳಿರುವ ಸರಳವಾದ ಶಕ್ತಿಶಾಲಿ ಪರಿಹಾರವಾಗಿದೆ. ರಾತ್ರಿ ನೀರನ್ನು ತುಂಬಿಸಿ, ಬೆಳಿಗ್ಗೆ ಸೂರ್ಯೋದಯಕ್ಕೆ ಮೊದಲು ಚಿಮುಕಿಸಿ. ಸೂರ್ಯೋದಯದ ನಂತರ ಇನ್ನೊಂದು ಬಟ್ಟಲು ನೀರನ್ನು ದ್ವಾರಕ್ಕೆ ಹಾಕಬಹುದು. ಆದರೆ ಈ ನೀರನ್ನು ಮಾತ್ರ ಮೊದಲೇ ಚಿಮುಕಿಸಬೇಕು. ಸ್ನಾನ ಮಾಡುವ ಮೊದಲು ಈ ನೀರನ್ನು ಚಿಮುಕಿಸಬಹುದು. ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆಮನೆಗೆ ಹೋಗಿ ಈ ನೀರನ್ನು ತೆಗೆದುಕೊಳ್ಳಿ. ಮುಖ್ಯ ದ್ವಾರವನ್ನು ತೆರೆದು ನೀರನ್ನು ಚಿಮುಕಿಸಿ. ಚಿಮುಕಿಸುವಾಗ ಮನಸ್ಸಿನಲ್ಲಿ ಲಕ್ಷ್ಮೀದೇವಿ ಮತ್ತು ಪಿತೃ ದೇವತೆಗಳನ್ನು ನೆನಪಿಸಿಕೊಳ್ಳಿ. ಲಕ್ಷ್ಮೀದೇವಿ ಪ್ರತಿದಿನ ಬೆಳಿಗ್ಗೆ ಪ್ರತಿ ಮನೆಯ ಬಾಗಿಲಿಗೆ ಬರುತ್ತಾಳೆ ಎಂದು ಹೇಳಲಾಗುತ್ತದೆ. ಯಾರ ಬಾಗಿಲು ತೆರೆದಿರುತ್ತದೆಯೋ ಅಲ್ಲಿ ಅವಳು ಪ್ರವೇಶಿಸುತ್ತಾಳೆ. ಮನಸ್ಸಿನಲ್ಲಿ ಲಕ್ಷ್ಮೀದೇವಿಯನ್ನು ಸ್ವಾಗತಿಸುತ್ತಾ ಪ್ರಾರ್ಥಿಸಿ, ಯೋ ಅಮ್ಮ, ನಮ್ಮ ಮನೆಗೆ ಬಾ, ನಿನಗಾಗಿ ಸಿದ್ಧರಾಗಿದ್ದೇವೆ ಎಂದು ಭಾವಿಸಿ. ಪಿತೃ ದೇವತೆಗಳನ್ನು ಸಹ ಸ್ಮರಿಸಿ, ಏಕೆಂದರೆ ಮನೆಯ ಹೊಸ್ತಿಲಲ್ಲಿ ಅವರ ಸಾನ್ನಿಧ್ಯವಿರುತ್ತದೆ ಎಂದು ಹೇಳಲಾಗುತ್ತದೆ. ಹೊಸ್ತಿಲ ಮೇಲೆ ನೀರು ಚಿಮುಕಿಸುವುದರಿಂದ ಪಿತೃ ದೇವತೆಗಳು ಸಂತೋಷಪಡುತ್ತಾರೆ. ಅವರ ಆಶೀರ್ವಾದ ನಿಮಗೆ ಸಿಗುತ್ತದೆ. ಈ ನೀರನ್ನು ಚಿಮುಕಿಸಲು ಸ್ನಾನ ಅಗತ್ಯವಿಲ್ಲ. ಈ ಉಪಾಯ ಸರಳವಾಗಿದೆ, ಯಾರಾದರೂ ಸುಲಭವಾಗಿ ಮಾಡಬಹುದು. ಇನ್ನೊಂದು ಪ್ರಶ್ನೆ, ಗುಡಿಸಿದ ನಂತರವೋ ಅಥವಾ ಗುಡಿಸುವ ಮೊದಲೋ ನೀರು ಚಿಮುಕಿಸಬೇಕು? ಎದ್ದ ತಕ್ಷಣ ಮೊದಲು ಈ ನೀರನ್ನು ಚಿಮುಕಿಸಿ, ಆ ನಂತರ ಗುಡಿಸಿ. ಬೆಳಿಗ್ಗೆ ಎದ್ದ ನಂತರ ಮೊದಲು ಎರಡೂ ಕೈಗಳನ್ನು ನೋಡಿ. ಕೈಗಳಲ್ಲಿ ಲಕ್ಷ್ಮೀದೇವಿ, ಸರಸ್ವತಿ, ಬ್ರಹ್ಮದೇವರು ನೆಲೆಸಿದ್ದಾರೆ ಎಂದು ಹೇಳುತ್ತಾರೆ. ಕರಾಗ್ರೇ ವಸತಿ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೇತು ಬ್ರಹ್ಮ ಪ್ರಭಾತೆ ಕರದರ್ಶನಂ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಮಂತ್ರ ಹೇಳದಿದ್ದರೂ ಪರವಾಗಿಲ್ಲ. ಕೈಗಳನ್ನು ಜೋಡಿಸಿ ದೇವತೆಗಳಿಗೆ ನಮಸ್ಕರಿಸಿ. ಭೂಮಿಯನ್ನು ಸ್ಪರ್ಶಿಸಿ ಪ್ರಣಾಮ ಮಾಡಿ. 2 ಅಥವಾ 3 ಬಾರಿ ಭೂಮಿಯನ್ನು ಸ್ಪರ್ಶಿಸಿ. ಆ ನಂತರ ಬಲಪಾದವನ್ನು ಮೊದಲು ಭೂಮಿಯ ಮೇಲೆ ಇಡಿ. ಆಗ ಅಡುಗೆಮನೆಗೆ ಹೋಗಿ ನೀರಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಮುಖ್ಯ ದ್ವಾರವನ್ನು ತೆರೆದು ನೀರು ಚಿಮುಕಿಸಿ. ಲಕ್ಷ್ಮೀದೇವಿ ಮತ್ತು ಪಿತೃ ದೇವತೆಗಳನ್ನು ಸ್ಮರಿಸುತ್ತಾ ಈ ಕೆಲಸ ಮಾಡಿ. ಆ ನಂತರ ಮನೆಗೆ ಬಂದು ಗುಡಿಸುವುದು, ಸ್ನಾನದಂತ ದೈನಂದಿನ ಕೆಲಸಗಳನ್ನು ಮಾಡಿ. ಕೆಲವರು ಕೇಳುತ್ತಾರೆ, ಈ ನೀರನ್ನು ಚಿಮುಕಿಸಿದ ತಕ್ಷಣ ಬಾಗಿಲನ್ನು ಸ್ವಚ್ಛಗೊಳಿಸಬಹುದೇ? ಹೌದು, ಖಂಡಿತ ಮಾಡಬಹುದು. ಮೊದಲು ಅಡುಗೆಮನೆಯಲ್ಲಿ ನೀರನ್ನು ಚಿಮುಕಿಸಿ, ಆ ನಂತರ ಇನ್ನೊಂದು ಪಾತ್ರೆಯ ನೀರಿನಿಂದ ಬಾಗಿಲನ್ನು ಸ್ವಚ್ಛಗೊಳಿಸಿ. ಫ್ಲಾಟ್ನಲ್ಲಿ ಅಥವಾ ಒಂದೇ ಕೋಣೆಯಲ್ಲಿ ವಾಸಿಸುವವರು ಏನು ಮಾಡಬೇಕು? ನಿಮ್ಮ ಹೆಸರು ಬರೆದ ನಾಮಫಲಕವಿರುವ ಬಾಗಿಲನ್ನು ಮುಖ್ಯ ದ್ವಾರವೆಂದು ಪರಿಗಣಿಸಿ. ಅಲ್ಲಿ ನೀರನ್ನು ಚಿಮುಕಿಸಿ ದೀಪವನ್ನು ಹಚ್ಚಿ. ಮುಟ್ಟಿನ ಸಮಯದಲ್ಲಿ ನೀರನ್ನು ಚಿಮುಕಿಸಬಹುದೇ? ದೀಪವನ್ನು ಹಚ್ಚಬಹುದೇ? ನೀರನ್ನು ಚಿಮುಕಿಸುವುದು ಸಮಸ್ಯೆಯಲ್ಲ, ಯಾವಾಗ ಬೇಕಾದರೂ ಚಿಮುಕಿಸಬಹುದು. ಆದರೆ ದೀಪವನ್ನು ಹಚ್ಚುವುದು ಕರ್ಮಕಾಂಡದ ಭಾಗವಾಗಿದೆ. ಆದ್ದರಿಂದ ಮುಟ್ಟಿನ ನಂತರ ಸ್ನಾನ ಮಾಡಿ ಶುದ್ಧರಾದ ನಂತರವೇ ದೀಪವನ್ನು ಹಚ್ಚಿ. ಮನೆಯ ದೇವಸ್ಥಾನದಲ್ಲಿ ನೀರಿನ ಪಾತ್ರೆಯನ್ನು ಇಡುವುದು ಏಕೆ ಅವಶ್ಯಕ? ನೀರು ಎಲ್ಲ ಶಕ್ತಿಗಳನ್ನು ಹೀರಿಕೊಳ್ಳುವ ಗುಣವನ್ನು ಹೊಂದಿದೆ. ಪೂಜೆಯ ಸಮಯದಲ್ಲಿ ಮಾಡುವ ಮಂತ್ರಗಳು, ಪ್ರಾರ್ಥನೆಗಳು, ಭಾವನೆಗಳು ಈ ನೀರಿನಲ್ಲಿ ಸಂಗ್ರಹವಾಗುತ್ತವೆ. ಅದಕ್ಕಾಗಿಯೇ ನಾವು ದೇವಸ್ಥಾನದಲ್ಲಿ ಒಂದು ಬಟ್ಟಲು ನೀರನ್ನು ಇಡುತ್ತೇವೆ. ಪೂಜೆ ಪ್ರಾರಂಭವಾಗುವ ಮೊದಲು ದೀಪವನ್ನು ಬೆಳಗಿಸಿ ನೀರಿನ ಬಟ್ಟಲನ್ನು ಇಡುವುದರಿಂದ ಅಗ್ನಿ ಮತ್ತು ಜಲ ಸಮತೋಲನಗೊಳ್ಳುತ್ತವೆ. ಈ ನೀರನ್ನು ಏನು ಮಾಡಬೇಕು? ಬೆಳಿಗ್ಗೆ ಪೂಜೆ ಸಮಯದಲ್ಲಿ ಬಟ್ಟಲಿನಲ್ಲಿ ನೀರನ್ನು ಇಡಿ. ಮರುದಿನ ಬೆಳಿಗ್ಗೆ ಆ ನೀರನ್ನು ತೆಗೆದುಕೊಳ್ಳಿ. ಮನೆಯ ಎಲ್ಲಾ ಕೊಠಡಿಗಳಲ್ಲಿ ಈ ನೀರನ್ನು ಚಿಮುಕಿಸಿ. ಹೀಗೆ ಮಾಡುವುದರಿಂದ ಮನೆ ಶುದ್ಧವಾಗುತ್ತದೆ. ಈ ನೀರಿನಲ್ಲಿ ಸಕಾರಾತ್ಮಕ ಶಕ್ತಿ ತುಂಬಿರುತ್ತದೆ. ರೋಗಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಕೆಲವರು ಕೇಳುತ್ತಾರೆ, ನಾವು ಔಷಧಿಗಳನ್ನು ಬಳಸುತ್ತಿದ್ದೇವೆ, ಆದರೆ ಫಲಿತಾಂಶವಿಲ್ಲ. ಈ ನೀರಿನೊಂದಿಗೆ ಔಷಧಿಯನ್ನು ತೆಗೆದುಕೊಂಡರೆ ಅದರ ಪರಿಣಾಮ ಚೆನ್ನಾಗಿ ಕೆಲಸ ಮಾಡುತ್ತದೆ. ಕುಟುಂಬದಲ್ಲಿ ಕಲಹಗಳು ಮತ್ತು ಭಿನ್ನಾಭಿಪ್ರಾಯಗಳಿದ್ದರೆ ಈ ನೀರನ್ನು ಎಲ್ಲರೂ ಸ್ವಲ್ಪ ಕುಡಿಯಿರಿ. ಕ್ರಮೇಣ ಸಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗುತ್ತವೆ. ಕುಟುಂಬದಲ್ಲಿ ಸಮನ್ವಯತೆ ನೆಲೆಸುತ್ತದೆ. ಕಲಹಗಳು ಮತ್ತು ಭಿನ್ನಾಭಿಪ್ರಾಯಗಳು ದೂರವಾಗುತ್ತವೆ. ನೀವು ವ್ಯಾಪಾರ ಮಾಡುತ್ತಿದ್ದೀರಾ? ಈ ನೀರನ್ನು ಸ್ವಲ್ಪ ತೆಗೆದುಕೊಂಡು ಅಂಗಡಿಯಲ್ಲಿ ಸಿಂಪಡಿಸಿ. ವ್ಯಾಪಾರದಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ಈ ನೀರು ಏಕೆ ಅಷ್ಟು ಶಕ್ತಿಶಾಲಿಯಾಗಿದೆ? ಜಲವು ಅಮೃತಕ್ಕೆ ಸಮಾನ. ದೇವತೆಗಳು ಈ ನೀರನ್ನು ಸ್ವೀಕರಿಸುತ್ತಾರೆ. ಅದಕ್ಕಾಗಿಯೇ ದೇವಸ್ಥಾನದಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಇಡುವುದು ಅಷ್ಟು ಮುಖ್ಯ. ಊಟ ಮಾಡಲು ಸಾಧ್ಯವಾಗದವರು ಸಹ ಈ ನೀರನ್ನು ದೇವರಿಗೆ ಅರ್ಪಿಸುತ್ತಾರೆ. ಮರುದಿನ ಈ ನೀರನ್ನು ಪ್ರಸಾದವೆಂದು ಭಾವಿಸಿ ತೆಗೆದುಕೊಳ್ಳಬಹುದು. ಆದರೆ ಈ ನೀರನ್ನು ತುಳಸಿ ಗಿಡಕ್ಕೆ ಹಾಕಬಾರದು, ಏಕೆಂದರೆ ಈ ನೀರನ್ನು ಎಲ್ಲಾ ದೇವತೆಗಳು ಸ್ವೀಕರಿಸುತ್ತಾರೆ. ಒಂದು ವೇಳೆ ನಿಮ್ಮ ದೇವಸ್ಥಾನದಲ್ಲಿ ಲಡ್ಡು ಗೋಪಾಲ್ ಮತ್ತು ರಾಧಾಕೃಷ್ಣರು ಇದ್ದರೆ ಆ ನೀರನ್ನು ತುಳಸಿಗೆ ಅರ್ಪಿಸಬಹುದು. ಈ ನೀರಿನಿಂದ ಕಣ್ಣುಗಳನ್ನು ತೊಳೆದುಕೊಳ್ಳಿ. ಕಣ್ಣಿನ ಸಮಸ್ಯೆಗಳು ದೂರವಾಗುತ್ತವೆ. ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ದೇವಸ್ಥಾನದಲ್ಲಿ ನೀರನ್ನು ಇಡದ ಮನೆಯಲ್ಲಿ ದಾರಿದ್ರ್ಯ ಬರುತ್ತದೆ. ಮನೆ ಕಷ್ಟಗಳಲ್ಲಿ ಮುಳುಗಿ ಹೋಗುತ್ತದೆ. ನೀರಿನ ಬಟ್ಟಲಿನಲ್ಲಿ ಹೂವುಗಳನ್ನು ಹಾಕಿ ಇಡುವುದು ಶುಭಕರ. ಈ ನೀರಿನಿಂದ ಮನೆಯಲ್ಲಿ ಸಿಂಪಡಿಸುವುದರಿಂದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಅಂಗಡಿಯಲ್ಲಿ ಯಾರಾದರೂ ದುಷ್ಟಿ ದೋಷ ಮಾಡಿದ್ದಾರೆ ಎಂದು ಭಾವಿಸಿದರೆ ಈ ನೀರನ್ನು ಸಿಂಪಡಿಸುವುದರಿಂದ ಆ ದೋಷ ನಿವಾರಣೆಯಾಗುತ್ತದೆ. ವ್ಯಾಪಾರ ಮತ್ತೆ ಚೆನ್ನಾಗಿ ನಡೆಯುತ್ತದೆ. ಹಗಲಿನಲ್ಲಿ 2 ಪಟ್ಟು, ರಾತ್ರಿಯಲ್ಲಿ 4 ಪಟ್ಟು ಲಾಭ ಬರುತ್ತದೆ. ಮನೆಯಲ್ಲಿ ಸಾತ್ವಿಕ ಭೋಜನ ಮಾಡಿದರೆ ಈ ನೀರನ್ನು ಅಡುಗೆಯಲ್ಲಿ ಕುಡಿಯಲು ಬಳಸಬಹುದು. ಒಂದು ವೇಳೆ ಮನೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಇತ್ಯಾದಿಗಳನ್ನು ಬಳಸಿದರೆ ಈ ನೀರನ್ನು ಅಡುಗೆಯಲ್ಲಿ ಬಳಸಬಾರದು. ಈ ನೀರನ್ನು ಸ್ವಲ್ಪ ಕುಟುಂಬದ ಎಲ್ಲಾ ಸದಸ್ಯರು ಕುಡಿಯಬಹುದು. ಉಳಿದ ನೀರನ್ನು ಗಿಡಗಳಿಗೆ ಹಾಕಬಹುದು. ಈ ನೀರು ವ್ಯರ್ಥವಾಗುವುದಿಲ್ಲ. ಅನೇಕ ಉಪಯೋಗಗಳಿವೆ. ಸರಿಯಾದ ರೀತಿಯಲ್ಲಿ ಬಳಸಿದರೆ ಜೀವನದ ಸಮಸ್ಯೆಗಳನ್ನು ಈ ನೀರಿನಿಂದ ಪರಿಹರಿಸಬಹುದು. ಮಂತ್ರಗಳಿಂದ ಅಭಿಮಂತ್ರಿಸಿದ ಈ ನೀರು ತುಂಬಾ ಶಕ್ತಿಶಾಲಿಯಾಗಿದೆ. ದೇವತೆಗಳ ಸನ್ನಿಧಿಯಲ್ಲಿರುವ ಈ ನೀರಿನಲ್ಲಿ ದಿವ್ಯಶಕ್ತಿ ತುಂಬಿರುತ್ತದೆ. ಸರಿಯಾದ ರೀತಿಯಲ್ಲಿ ಈ ನೀರನ್ನು ಬಳಸಿದರೆ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಪ್ರತಿದಿನ ಈ ನೀರನ್ನು ಮನೆಯಲ್ಲಿ ಚಿಮುಕಿಸಿ ಸ್ವಲ್ಪ ಕುಡಿಯಿರಿ. ಉಳಿದ ನೀರನ್ನು ಗಿಡಗಳಿಗೆ, ಅಂಗಡಿಯಲ್ಲಿನ ತಿಜೋರಿಯಲ್ಲಿ ಮಕ್ಕಳ ಪುಸ್ತಕಗಳ ಮೇಲೆ ಚಿಮುಕಿಸಿ. ಪ್ರತಿದಿನ ಈ ಆಚರಣೆಯನ್ನು ಪಾಲಿಸಿದರೆ ಅದ್ಭುತ ಫಲಿತಾಂಶಗಳು ಕಾಣಿಸುತ್ತವೆ. ಅಡುಗೆ ಮನೆಯಲ್ಲಿ ಇಟ್ಟ ನೀರನ್ನು ಮುಖ್ಯ ದ್ವಾರದ ಮೇಲೆ ಚಿಮುಕಿಸಿದರೆ ತಕ್ಷಣ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಈ ಆಚರಣೆಯನ್ನು ದಿನನಿತ್ಯದ ಅಭ್ಯಾಸವನ್ನಾಗಿ ಮಾಡಿಕೊಳ್ಳಿ. ಕೆಲವರು ಕೇಳುತ್ತಾರೆ, ದೇವಸ್ಥಾನದಲ್ಲಿ ಇಟ್ಟ ನೀರಿನಲ್ಲಿ ಕೀಟಗಳು ಬಿದ್ದರೆ? ಹೌದು, ಪಾತ್ರೆಯನ್ನು ಮುಚ್ಚಳದಿಂದ ಮುಚ್ಚಿ ಇಡಬಹುದು. ಮರುದಿನ ಶುದ್ಧವಾದ ನೀರನ್ನು ಬಳಸಬಹುದು. ಮುಖ್ಯ ದ್ವಾರದ ಮೇಲೆ ನೀರು ಚಿಮುಕಿಸುವಾಗ ಮನ್ ಗಣಪತಯೇ ನಮಃ ಎಂದು ಜಪಿಸಿ. ಹೀಗೆ ಆಚರಿಸಿದರೆ ಶುಭವಾಗುತ್ತದೆ. ಈಗ ದೀಪವು ಯಾವ ವಸ್ತುವಿನಿಂದ ಇರಬೇಕು ಎಂದು ತಿಳಿಯೋಣ. ಕಬ್ಬಿಣ, ತಾಮ್ರ, ಹಿತ್ತಾಳೆ, ಕಂಚು, ಸ್ಟೀಲ್ ಅಥವಾ ಮಣ್ಣಿನಿಂದ ತಪ್ಪಾಗಿ ದೀಪವನ್ನು ಆರಿಸಿಕೊಂಡರೆ ಮನೆ ಅಸ್ತವ್ಯಸ್ತವಾಗುತ್ತದೆ. ಸ್ಟೀಲ್ ದೀಪದಿಂದ ಪೂಜೆ ಮಾಡಿದರೆ ಕ್ಷಣಿಕವಾಗಿ ಕೋಪ ಬರುತ್ತದೆ. ಕಬ್ಬಿಣದ ದೀಪದಿಂದ ಪೂಜೆ ಮಾಡಿದರೆ ಮನೆ ದಿವಾಳಿಯಾಗುತ್ತದೆ. ಗಾಜಿನ ದೀಪಗಳು ಮಾರುಕಟ್ಟೆಯಲ್ಲಿ ಆಕರ್ಷಕವಾಗಿ ಕಾಣುತ್ತವೆ, ಆದರೆ ಅವುಗಳನ್ನು ಮನೆಗೆ ತರಬೇಡಿ. ಗಾಜಿನ ದೀಪವು ಶನಿ, ರಾಹು, ಕೇತುಗಳನ್ನು ಕೆರಳಿಸಿ ಮನೆಯನ್ನು ನಾಶ ಮಾಡುತ್ತದೆ. ತಾಮ್ರ, ಹಿತ್ತಾಳೆ, ಮಣ್ಣಿನ ದೀಪಗಳು ಲಕ್ಷ್ಮೀದೇವಿಯನ್ನು ಆಕರ್ಷಿಸುತ್ತವೆ. ಈ ದೀಪಗಳು ಶುಭಕರವಾದವು, ಮಂಗಳಕರವಾದವು. ಶನಿ, ರಾಹು, ಕೇತುಗಳು ಕೂಡ ಈ ದೀಪಗಳಿಂದ ಸಂತೋಷಪಡುತ್ತವೆ. ಮಂಗಳ ದೋಷವು ಕಡಿಮೆಯಾಗುತ್ತದೆ. ದೀಪದ ಬತ್ತಿ ಹತ್ತಿ ಅಥವಾ ಕಚ್ಚಾ ಕಲವದಿಂದಲೇ ಮಾಡಬೇಕು. ಕೈಗೆ ಕಟ್ಟುವ ಸೂತಿ ಬತ್ತಿ ಉಪಯೋಗಿಸಿದರೆ ಮನೆಯಲ್ಲಿ ಕಷ್ಟಗಳು, ದಾರಿದ್ರ್ಯ ಬರುತ್ತವೆ. ಹತ್ತಿ, ಕಚ್ಚಾ ಕಲವ ಬತ್ತಿಗಳು ಶುಭಕರವಾದವು. ಮನೆಯ ದೇವಸ್ಥಾನದಲ್ಲಿ ಗಂಟೆ ಏಕೆ ಬಾರಿಸುತ್ತೇವೆ? ಗಂಟೆ ಬಾರಿಸುವುದರ ಹಿಂದಿನ ಕಾರಣವೇನು? ಚಪ್ಪಾಳೆ ತಟ್ಟುವುದು ಏಕೆ ನಿಷಿದ್ಧ? ಶಿವಮಹಾಪುರಾಣ, ಲಿಂಗ ಪುರಾಣ, ವಿಷ್ಣು ಪುರಾಣಗಳು ಹೇಳುತ್ತವೆ, ಘಂಟೆ ಬಾರಿಸುವುದರಿಂದ ಭೂಮಿಯ ಮೇಲಿನ ತೀರ್ಥಗಳ ಪುಣ್ಯವು ನಿಮಗೆ ಲಭಿಸುತ್ತದೆ. ಸಾಧನೆ, ಜಪ್, ತಪಸ್ಸು, ದಾನ ಇವೆಲ್ಲವೂ ಗಂಟೆ ಬಾರಿಸಿದ ಕ್ಷಣದಲ್ಲಿ ನಿಮ್ಮ ಖಾತೆಗೆ ಸೇರುತ್ತವೆ. ಶಿವನ ದೇವಸ್ಥಾನದಲ್ಲಿ 3 ಬಾರಿ ಚಪ್ಪಾಳೆ ತಟ್ಟಿದರೆ ಅಲ್ಲಿನ ಸಾಧಕರ ಪುಣ್ಯವು ನಿಮಗೆ ಸೇರುತ್ತದೆ. ನಿಮ್ಮ ಭಾಗ್ಯವು ಪ್ರಬಲವಾಗುತ್ತದೆ. ಗರುಡ ಗಂಟೆಯನ್ನು ಮಕ್ಕಳ ಆಟಿಕೆಯಾಗಿ ನೀಡಬಾರದು. ಗಂಟೆ ಬಾರಿಸುವುದು ಸಾಮಾನ್ಯ ವಿಷಯವಲ್ಲ. ಪೂಜೆ ಸಮಯದಲ್ಲಿ ಮಾತ್ರ ಬಾರಿಸಬೇಕು. ದೇವಸ್ಥಾನದಲ್ಲಿ ಗಂಟೆಯನ್ನು ಪ್ರೀತಿಯಿಂದ, ಗೌರವದಿಂದ ಬಾರಿಸಿ. ಕೆಲವು ದೇವಸ್ಥಾನಗಳಲ್ಲಿ ದೇವರು ವಿಶ್ರಾಂತಿಯಲ್ಲಿದ್ದರೆ ಗಂಟೆ ಬಾರಿಸಬಾರದು. ಹಾಗೆ ಮಾಡಿದರೆ ಪಾಪ ಬರುತ್ತದೆ ಎಂದು ಹೇಳುತ್ತಾರೆ. ದೇವರು ನಿದ್ರೆಯಲ್ಲಿರುವಾಗ ಗಂಟೆ ಬಾರಿಸಿದರೆ 11 ಜನ ಬ್ರಾಹ್ಮಣರು ಹಸಿವಿನಿಂದ ಇರುವ ದೋಷ ಬರುತ್ತದೆ. ಗಂಟೆ ಬಾರಿಸಲು ಶುಭ ಸಮಯ ಬೆಳಿಗ್ಗೆ 4ರಿಂದ 11 ಗಂಟೆಯವರೆಗೆ, ಸಂಜೆ 6ರಿಂದ ರಾತ್ರಿ 11 ಗಂಟೆಯವರೆಗೆ ಕೂಡ ಶುಭಕರ. ರಾತ್ರಿ 12 ಗಂಟೆಯ ನಂತರ ದೇವಸ್ಥಾನ ಮುಚ್ಚಲಾಗುತ್ತದೆ. ದೇವರುಗಳು ವಿಶ್ರಾಂತಿಯಲ್ಲಿರುತ್ತಾರೆ. ಆ ಸಮಯದಲ್ಲಿ ಗಂಟೆ ಬಾರಿಸುವುದು ಪಾಪ. ಮನೆಯ ದೇವಸ್ಥಾನದಲ್ಲಿ ಒಂದು ಬಟ್ಟಲು ನೀರು ಇಡುವುದು ಸಂಪ್ರದಾಯ. ಈ ಆಚರಣೆ ಸದೀಪಕಾಲದಿಂದಲೂ ನಡೆದುಕೊಂಡು ಬರುತ್ತಿದೆ. ಕೆಲವರು ಇದನ್ನು ಕೇವಲ ಔಪಚಾರಿಕತೆ ಎಂದು ಭಾವಿಸುತ್ತಾರೆ. ಆದರೆ ಈ ನೀರಿನ ಬಟ್ಟಲಿನಲ್ಲಿ ಮನೆಯ ಸಂಪತ್ತು, ಸುಖ, ಶಾಂತಿ ಅಡಗಿವೆ. ಶಾಸ್ತ್ರಗಳು ಜಲವನ್ನು ದೇವತಾ ಸ್ವರೂಪವೆಂದು ಹೇಳುತ್ತವೆ. ವೇದಗಳಲ್ಲಿ ಜಲವನ್ನು ಅಮೃತಕ್ಕೆ ಹೋಲಿಸಿದ್ದಾರೆ. ಜಲವಿಲ್ಲದೆ ಜೀವನ ಸಾಧ್ಯವಿಲ್ಲ. ದೇವಸ್ಥಾನದಲ್ಲಿ ನೀರಿನ ಬಟ್ಟಲು ಇಡುವುದು ಎಂದರೆ ಜೀವನದ ಸಾರವನ್ನು ದೇವರಿಗೆ ಸಮರ್ಪಿಸುವುದು. ಜಲದಲ್ಲಿ ಶಕ್ತಿ, ಶಾಂತಿ, ಪವಿತ್ರತೆ ಇವೆ. ಪೂಜಾ ಸಮಯದಲ್ಲಿ ಭಜನೆಗಳು, ಮಂತ್ರಗಳು, ಆರತಿ, ಈ ಶಕ್ತಿಗಳೆಲ್ಲವೂ ನೀರಿನಲ್ಲಿ ಸೇರುತ್ತವೆ. ಈ ನೀರು ಸಾಮಾನ್ಯ ನೀರುಗಳಲ್ಲ, ದಿವ್ಯ ಶಕ್ತಿಯಿಂದ ತುಂಬಿರುತ್ತವೆ. ಶಿವನಿಗೆ ಜಲ ಸಮರ್ಪಣೆ ಅತ್ಯಂತ ಪ್ರೀತಿಪಾತ್ರ. ಶಿವಲಿಂಗದ ಮೇಲೆ ಜಲ ಸುರಿಯದೆ ಪೂಜೆ ಅಪೂರ್ಣ. ಸೂರ್ಯದೇವರಿಗೆ, ವಿಷ್ಣುವಿಗೆ, ಲಕ್ಷ್ಮೀದೇವಿಗೆ, ಗಣಪತಿಗೆ ನೀರು ಅವಶ್ಯಕ. ದೇವಸ್ಥಾನದಲ್ಲಿ ಇಟ್ಟ ನೀರು ಪಂಚದೇವತೆಗಳ ಆಶೀರ್ವಾದವನ್ನು ತರುತ್ತದೆ. ಈ ನೀರನ್ನು ಎಷ್ಟು ದಿನ ಇಡಬೇಕು? ಪ್ರತಿದಿನ ಈ ನೀರನ್ನು ಬದಲಾಯಿಸಬೇಕು. ಸ್ನಾನದಿಂದ ನಾವು ಶುದ್ಧರಾಗುತ್ತೇವೆ. ಅದೇ ರೀತಿ ನೀರು ಕೂಡ ತಾಜಾ ಆಗಿರಬೇಕು. ಬಹಳ ದಿನಗಳವರೆಗೆ ಬದಲಾಯಿಸದಿದ್ದರೆ ನೀರು ಸ್ಥಿರವಾಗಿ ನಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಿಸುತ್ತದೆ. ಸ್ಥಿರವಾದ ನೀರಿನಲ್ಲಿ ದುರ್ವಾಸನೆ ಬರುತ್ತದೆ. ಅದೇ ರೀತಿ ದೇವಸ್ಥಾನದ ನೀರು ಕೂಡ ಅಪವಿತ್ರವಾಗುತ್ತದೆ. ಅಪವಿತ್ರ ಜಲವೂ ದೇವರಿಗೆ ಅವಮಾನ. ಇಂತಹ ನೀರನ್ನು ದೇವಸ್ಥಾನದಲ್ಲಿ ಇಟ್ಟರೆ ಪೂಜೆ ಪುಣ್ಯವು ಪಾಪವಾಗಿ ಬದಲಾಗುತ್ತದೆ. ಹಳೆಯ ನೀರನ್ನು ಗಟಾರದಲ್ಲಿ, ಬಾತ್ರೂಂನಲ್ಲಿ ಸುರಿಯಬೇಡಿ. ಈ ನೀರು ಪವಿತ್ರವಾದದ್ದು, ದೇವತೆಗಳ ಶಕ್ತಿ ತುಂಬಿರುತ್ತದೆ. ಈ ನೀರನ್ನು ತುಳಸಿ ಗಿಡಕ್ಕೆ ಅಥವಾ ಅಶ್ವತ್ಥ ಮರಕ್ಕೆ ಸುರಿಯಿರಿ. ಚರಂಡಿಯ ಮೇಲೆ ಸುರಿದರೂ ಶುಭವೇ. ಹೀಗೆ ಜಲವು ಪಂಚತತ್ವಗಳಲ್ಲಿ ಸೇರಿ ದೇವತೆಗಳನ್ನು ಸಂತೋಷಪಡಿಸುತ್ತದೆ. ಅಪವಿತ್ರ ನೀರನ್ನು ಇಟ್ಟರೆ ಮನೆಯಲ್ಲಿ ಸಂಪತ್ತು ಕಡಿಮೆಯಾಗುತ್ತದೆ. ಲಕ್ಷ್ಮೀದೇವಿ ಆ ಮನೆಯಲ್ಲಿ ನಿಲ್ಲುವುದಿಲ್ಲ. ಕಲಹಗಳು, ಆರ್ಥಿಕ ತೊಂದರೆಗಳು, ವ್ಯಾಧಿಗಳು ಬರುತ್ತವೆ. ನಮ್ಮ ಹಿರಿಯರು ಹೇಳುತ್ತಿದ್ದರು, ದೇವಸ್ಥಾನದ ನೀರು ಅಪವಿತ್ರವಾದರೆ ಮನೆಯ ಸೌಭಾಗ್ಯವು ಹೋಗುತ್ತದೆ. ಇಷ್ಟು ಚಿಕ್ಕ ವಿಷಯ ಇಷ್ಟು ದೊಡ್ಡ ಬದಲಾವಣೆ ತರುತ್ತದೆ ಎಂದು ಯೋಚಿಸಿ. ಜಲವು ದೇವರಿಗೆ ಪ್ರೀತಿಪಾತ್ರ. ಜಲವನ್ನು ಸಮರ್ಪಿಸುವುದು ಎಂದರೆ ಜೀವನದ ಸಾರವನ್ನು ದೇವರಿಗೆ ಅರ್ಪಿಸುವುದು. ಈ ಭಾವದಿಂದ ಜಲವನ್ನು ಸಮರ್ಪಿಸಿದರೆ ದೇವರು ಕರುಣಿಸುತ್ತಾನೆ. ಒಂದು ಕತೆ ಹೇಳಲೆ. ಪೂರ್ವದಲ್ಲಿ ಒಬ್ಬ ಶಿವಭಕ್ತನು ಪ್ರತಿದಿನ ಶಿವನ ದೇವಾಲಯದಲ್ಲಿ ಜಲವನ್ನು ಸಮರ್ಪಿಸುತ್ತಿದ್ದನು. ಒಂದು ದಿನ ತಡವಾಗಿ ಜಲವನ್ನು ಸಮರ್ಪಿಸಲು ಮರೆತನು. ರಾತ್ರಿ ಕನಸಿನಲ್ಲಿ ಶಿವನು ಕಾಣಿಸಿಕೊಂಡು, ಜಲವೇ ನನ್ನ ಪ್ರಾಣ, ನೀನು ಜಲವನ್ನು ಸಮರ್ಪಿಸಿದರೆ ನಿನಗೆ ಅಮೃತ ಆಶೀರ್ವಾದಗಳನ್ನು ನೀಡುತ್ತೇನೆ ಎಂದನು. ಜಲವನ್ನು ಸಮರ್ಪಿಸದಿದ್ದರೆ ನಿನ್ನ ಜೀವನದಲ್ಲಿ ಶೂನ್ಯತೆ ಬರುತ್ತದೆ ಎಂದು ಹೇಳಿದನು.
ಆ ಭಕ್ತನು ಅಂದಿನಿಂದ ಜಲ ಸಮರ್ಪಣೆಯನ್ನು ಮರೆಯಲಿಲ್ಲ. ಈ ಕಥೆಯು ನೀರು ದೇವರಿಗೆ ಎಷ್ಟು ಪ್ರಿಯವಾಗಿದೆ ಎಂದು ಹೇಳುತ್ತದೆ. ದೇವಸ್ಥಾನದಲ್ಲಿ ಒಂದು ಬಟ್ಟಲು ನೀರು ಮನೆಯ ಅದೃಷ್ಟವನ್ನು ಬದಲಾಯಿಸುತ್ತದೆ, ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ, ರೋಗಗಳನ್ನು ನಿವಾರಿಸುತ್ತದೆ, ಕುಟುಂಬದಲ್ಲಿ ಪ್ರೀತಿ, ಶಾಂತಿ ನೆಲೆಸುತ್ತದೆ. ಪ್ರತಿದಿನ ನೀರನ್ನು ಬದಲಾಯಿಸುವುದರಿಂದ ಲಕ್ಷ್ಮೀದೇವಿ ಸಂತೋಷಪಡುತ್ತಾಳೆ, ಮನೆಯಲ್ಲಿ ಸಂಪತ್ತು ಉಳಿಯುತ್ತದೆ. ಕೆಲವರು ಕೇಳುತ್ತಾರೆ, ಒಂದು ಅಥವಾ ಎರಡು ದಿನ ಮರೆತರೆ ಪಾಪವೇ? ದೇವರು ದಯಾಮಯಿ, ಸಣ್ಣ ತಪ್ಪುಗಳನ್ನು ಕ್ಷಮಿಸುತ್ತಾನೆ. ಆದರೆ ಈ ತಪ್ಪು ಒಂದು ಅಭ್ಯಾಸವಾದರೆ ಸಂಪತ್ತು ಕ್ರಮೇಣ ಕಡಿಮೆಯಾಗುತ್ತದೆ, ಮನೆಯ ಸಂತೋಷವು ಕಳೆದು ಹೋಗುತ್ತದೆ. ಪ್ರತಿದಿನ ನೀರನ್ನು ಬದಲಾಯಿಸುವ ಅಭ್ಯಾಸ ಮಾಡಿಕೊಳ್ಳಿ. ಸ್ನಾನ ಮಾಡಿ ದೇವಸ್ಥಾನದಲ್ಲಿ ನೀರನ್ನು ಇಡುವಾಗ ಭಕ್ತಿ ಭಾವವನ್ನು ಹೊಂದಿರಿ. ನನ್ನ ಜೀವನದ ಸಾರವನ್ನು ದೇವರಿಗೆ ಸಮರ್ಪಿಸುತ್ತಿದ್ದೇನೆ ಎಂದು ಭಾವಿಸಿ. ಮಂತ್ರಗಳು, ಆರತಿ ಶಕ್ತಿ ಈ ನೀರನ್ನು ದಿವ್ಯವನ್ನಾಗಿ ಮಾಡುತ್ತದೆ. ಈ ನೀರು ಅದಕ್ಕಾಗಿಯೇ ಶಕ್ತಿಶಾಲಿ ಮತ್ತು ಪವಿತ್ರವಾಗಿದೆ. ಇಂದಿನಿಂದ ಪ್ರತಿಜ್ಞೆ ಮಾಡಿ, ದೇವಸ್ಥಾನದ ನೀರನ್ನು ಸಾಮಾನ್ಯವಾಗಿ ನೋಡಬಾರದು. ಪ್ರತಿದಿನ ಬದಲಾಯಿಸುತ್ತೇವೆ, ಪವಿತ್ರವಾಗಿ ಇಡುತ್ತೇವೆ, ಸರಿಯಾದ ಸ್ಥಳದಲ್ಲಿ ಸಮರ್ಪಿಸುತ್ತೇವೆ. ಈ ಒಂದು ಬಟ್ಟಲು ನೀರು ಮನೆಯ ಸಂಪತ್ತು, ಆರೋಗ್ಯ, ಶಾಂತಿಯ ಬಾಗಿಲು ತೆರೆಯುತ್ತದೆ. ಈ ನೀರು ಅಪವಿತ್ರವಾದರೆ ಮನೆಯ ಆನಂದ ಮುಚ್ಚಿಹೋಗುತ್ತದೆ. ಈ ಚಿಕ್ಕ ವಿಷಯವನ್ನು ನಿರ್ಲಕ್ಷಿಸಬೇಡಿ. ಪ್ರತಿದಿನ ಬದಲಾಯಿಸಿ, ಪವಿತ್ರವಾಗಿ ಇಡಿ. ದೇವರ ಆಶೀರ್ವಾದಗಳು ನಿಮ್ಮ ಜೀವನದಲ್ಲಿ ತುಂಬಿ ಹರಿಯುತ್ತವೆ. ಈ ಮಾಹಿತಿಯನ್ನು ನಿಮ್ಮ ಆಸಕ್ತಿಗಾಗಿ ನೀಡಿದ್ದೇವೆ. ಜ್ಯೋತಿಷ್ಯ ಧರ್ಮ ಉಪಾಯಗಳನ್ನು ನಿಮ್ಮ ಆಸ್ಥೆಯಿಂದ, ವಿಶ್ವಾಸದಿಂದ ಆಚರಿಸಿ. ನಮ್ಮ ಉದ್ದೇಶ ಕೇವಲ ನಿಮ್ಗೆ ಉತ್ತಮ ಸಲಹೆ ನೀಡುವುದು. ಈ ಮಾಹಿತಿಯ ಬಗ್ಗೆ ನಾವು ಯಾವುದೇ ಗ್ಯಾರಂಟಿ ನೀಡುವುದಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತೆ? ಕಾಮೆಂಟ್ನಲ್ಲಿ ತಿಳಿಸಿ. ಜೈ ಶ್ರೀ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ಇಂತಹ ಭಕ್ತಿ ಕತೆಗಳು ಮತ್ತು ಉಪಾಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಶ್ರೀರಾಮ್.